ಸುಹಾಸ್ ಶೆಟ್ಟಿಯನ್ನು ರೌಡಿ ಲಿಸ್ಟ್ ಮಾಡಿದ್ದು ನೀವು ಅಲ್ಲ ರೀ. ಹೇಗೆ ಎರಡು ಹಿಂದೂ ಅಮಾಯಕ ಯುವಕರನ್ನು ಕೊಂದ ಒಬ್ಬ ಹುಡುಗನನ್ನು ಹಿಂದೂ ನಾಯಕ ಮಾಡ್ತೀರಿ ಅಂತಂದರೆ ನೀವು ಎಷ್ಟು ದಿವಾಳಿ ಆಗಿದ್ದೀರಿ ಅಂತ. ಒಂದು ಸಂವಿಧಾನಬದ್ಧ ಸಂಸ್ಥೆಯ ಒಳಗೆ, ವಿಧಾನ ಸಭೆಯೊಳಗೆ ಕೂತ್ಕೊಂಡು ಗೃಹಮಂತ್ರಿಯಾಗಿ ಹೇಳಿದ್ದು ಮಿಸ್ಟರ್ ಅಶೋಕರೇ, ನಾಚಿಕೆ ಮಾನ ಮರ್ಯಾದೆ ಏನಾದರೂ ಬೇಕಲ್ರಿ ನಿಮಗೆ? ದೇವಸ್ಥಾನದ ಕಾಣಿಕೆ ಡಬ್ಬಿಯ ಕಳ್ಳ ಅಂತ ಪ್ರಭಾಕರ್ ಭಟ್ರು ಕರೀತಾರೆ. ಇವರು ಡಿ ವಿ ಸದಾನಂದ ಗೌಡರು ನಿನ್ನೆ ಗುಗು ಮುಗುಮ್ಮಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ ಪತ್ರಿಕಾಗೋಷ್ಠಿಯಲ್ಲಿ. ನಮ್ಮ ಮಾಜಿ ಗೃಹ ಮಂತ್ರಿ ಅಶೋಕ್ರವರು ನಿನ್ನೆ ಮಂಗಳೂರಿನಲ್ಲಿ ಪತ್ರಿಕಾಗೋಷ್ಠಿ ಮಾಡಿ ಮಂಗಳೂರಿನಲ್ಲಿ ನಡೆದಂಥ ಕೋಮುಗಲಭೆ ಹಿನ್ನೆಲೆಯಲ್ಲಿ ಭಾರಿ ಮಾತಾಡಿದ್ದಾರೆ. ಅಶೋಕ್ ಅವರು ಅವರಿಗೆ ಮರವಿನ ಶಕ್ತಿ ಉಂಟಾ ಅಥವಾ ಎರಡು ನಾಲಿಗೆ ಉಂಟಾ ಅದು ಅವರು ಹೇಳಬೇಕು. ಸ್ವತಃ ವಿಧಾನಸಭೆಯಲ್ಲಿ ಎದ್ದು ನಿಂತು ಗೃಹ ಸಚಿವರಾಗಿರುವಾಗ ಪ ಮಂಗಳೂರು ಪಬ್ ದಾಳಿ ಮತ್ತು ಬೇರೆ ಬೇರೆ ಗಲಾಟೆಯ ಸಂದರ್ಭಗಳಲ್ಲಿ ಅತ್ಯಂತ ಹೆಚ್ಚು ಹಿಂದೂ ಕಾರ್ಯಕರ್ತರನ್ನ ಒಳಗೆ ಹಾಕಿದ್ದೇನೆ, ರೌಡಿ ಲಿಸ್ಟ್ ಓಪನ್ ಮಾಡಿದ್ದೇನೆ ಅಂಥೇಳಿ ಎಲ್ಲಿಯೂ ಭಾಷಣದಲ್ಲಿ ಹೇಳಿದ್ದಲ್ಲ. ಒಂದು ಸಂವಿಧಾನಬದ್ಧ ಸಂಸ್ಥೆಯ ಒಳಗೆ, ವಿಧಾನ ಸಭೆಯೊಳಗೆ ಕೂತ್ಕೊಂಡು ಗೃಹಮಂತ್ರಿಯಾಗಿ ಹೇಳಿದ್ದು ಮಿಸ್ಟರ್
ಇದೇ ತರ ಸಂದರ್ಭ ಕೂಡ ನನಗೂ ಬಂದಿತ್ತು. ಮಂಗಳೂರಲ್ಲಿ ಒಂದು ಪಬ್ಬಲ್ಲಿ ಆ ಬಜರಂಗ ದಳದ ಕಾರ್ಯಕರ್ತರು ನುಗ್ಗಿ ಹೆಣ್ಮಕ್ಳಿಗೆ ಹೊಡೆದ್ರು ಅಂತ ಇದೇ ಸದನದಲ್ಲಿ ಗಲಾಟೆ ಆಯ್ತು, ದೊಡ್ಡ ಗಲಾಟೆ ಆಯ್ತು, ಧರಣಿ ಆಯ್ತು, ವಿಧಾನ ಪರಿಷತ್ತಲ್ಲಿ ಧರಣಿ ಆಯ್ತು. ನಾನು ಹೋಮ್ ಮಿನಿಸ್ಟ್ರು, ನಾನು ಆ ಸಂದರ್ಭದಲ್ಲಿ ನಾನು ನಾನು ಹಿಂಗೆ ಹಿಂದೆ ಮುಂದೆ ನೋಡ್ಲಿಲ್ಲ. ನನಗೂ ಒತ್ತಡ ಇತ್ತು, ಬಹಳ ಒತ್ತಡ ಇತ್ತು, ಫೋನ್ಗಳು ಬಂದಿತ್ತು ನನಗೆ, ನಾನು ಮಾಡ್ಲಿಲ್ಲ. ಅವರೆಲ್ಲರನ್ನೂ ಗೂಂಡಾ ಆಕ್ಟ್ ಹಾಕ್ದೆ. ಆ ತರ ನೀವು ನಿಲುವು ತೆಗೆದುಕೊಂಡ್ರೆ ಮಾತ್ರ ನಮ್ದು ಒಂದು ಗೃಹ ಸಚಿವರಿಗೆ ಒಂದು ಗೌರವ ಬರ್ತೈತೆ. ಆ ರೀತಿ ಆ ರೀತಿ ಮಾಡ್ಬೇಕು ನೀವು. ಯಾಕೆಂದ್ರೆ ಇದ್ರಲ್ಲಿ ನೋಡಿ ನಿಷ್ಪಕ್ಷಪಾತವಾಗಿ ಬಸವರಾಜ ಬೊಮ್ಮಾಯಿ ಅವರು ಕ್ಲಿಯರ್ ಆಗಿ ಹೇಳಿದ್ರು, ಅವರು ಹೋಮ್ ಮಿನಿಸ್ಟರ್ ಆಗಿದ್ದವರು, ಮೂರ್ ಜನ ಇದ್ದೀರಿ ಇಲ್ಲಿ ಹೋಮ್ ಮಿನಿಸ್ಟರ್ ಆಗಿದ್ದವರು, ನೀವು ಎರಡನೇ ಮೂರನೇ ಬಾರಿ ಹೋಮ್ ಮಿನಿಸ್ಟರ್, ನೀವು ನಮಗಿಂತ ಇನ್ನಷ್ಟು ಸಮರ್ಥರು ನೀವು.
ಅಶೋಕ್ರೇ, ನಾಚಿಕೆ ಮಾನ ಮರ್ಯಾದೆ ಏನಾದರೂ ಬೇಕಲ್ರಿ ನಿಮಗೆ? ಹಾಂ, ಇವತ್ತು ಬಂದು ಇಲ್ಲಿ ಬೇರೆಯೇ ಹೇಳ್ತೀರಿ. ಅತ್ಯಂತ ಹೆಚ್ಚು ಜನರನ್ನು ರೌಡಿ ಲಿಸ್ಟಿಗೆ ಹಾಕಿದ್ದು ನೀವು. ಅದು ತಪ್ಪ ಸರಿಯವ ಬೇರೆ ವಾದ. ಆದರೆ ಪ್ರತಿಯೊಂದಕ್ಕೂ congress ನ್ನು ಹೇಳ್ತಿರ್ತೀರಿ. ನೋಡ್ರಿ, ಯಾರು ಸುಹಾಸ್ ಶೆಟ್ಟಿ ಕೊಲೆ ಪ್ರಕರಣದಲ್ಲಿ congress ನವರು ಇಲ್ಲ, ಸತ್ತವನು congress ಅಲ್ಲ, ಕೊಂದವನು congress ಅಲ್ಲ. ಫಾಸಿಲ್ ಕೊಲೆಯಲ್ಲಿ ಸತ್ತ ಕೋ ಇದು ಕೊಲೆ ಮಾಡಿದವರು congress ಅಲ್ಲ. ಈ ನೀವು ಹಿಸ್ಟ್ರಿ ತೆಗೆದು ನೋಡಿ, ಇದರಲ್ಲಿ ಎರಡು ನಿಮ್ಮದೇ, ಒಂದು ಹಿಂದೂ ಮತೀಯವಾದಿಗಳ ಗುಂಪು, ಒಂದು ಮುಸ್ಲಿಂ ಮತೀಯವಾದಿಗಳು. ನಿಮಗೆ ಬೇರೆ ಕೆಲಸವೇ ಇಲ್ಲ, ನೀವೇ ಪ್ರಚೋದನೆ ಮಾಡೋದು, ತಲೆ ಕೆಡಿಸೋದು, ಅವ ಹೋಗಿ ರೌಡಿ ಮಾಡೋದು, ಅವನನ್ನು ರೌಡಿ ಮಾಡೋದೇ ನೀವೇ ಮಾಡೋದು. ಅದಾದ ಮೇಲೆ ರೌಡಿ ಶೀಟು ಓಪನ್ ಮಾಡ್ತೀರಿ, ಅದಾದ ಮೇಲೆ ಸಿಕ್ಕಿದರೆ ಕೇಸ್ ಹಾಕಿ ಒಳಗೆ ಹಾಕ್ತೀರಿ. ಬೇರೆ ಸರ್ಕಾರ ಇದ್ದರೆ ಏನು ಮಾಡಬಾರ್ದು ಹೇಳ್ತೀರಿ, ಆಮೇಲೆ ಅವ ಸತ್ತರೆ ಹಿಂದೂ ನಾಯಕ ಹೇಳ್ತೀರಿ. ಸುಹಾಸ್ ಶೆಟ್ಟಿಯನ್ನು ರೌಡಿ ಲಿಸ್ಟ್ ಮಾಡಿದ್ದು ನೀವು ಅಲ್ಲ ರೀ. ಹೇಗೆ ಎರಡು ಹಿಂದೂ ಅಮಾಯಕ ಯುವಕರನ್ನು ಕೊಂದ ಒಬ್ಬ ಹುಡುಗನನ್ನು ಹಿಂದೂ ನಾಯಕ ಮಾಡ್ತೀರಿ ಅಂತಂದರೆ ನೀವು ಎಷ್ಟು ದಿವಾಳಿ ಆಗಿದ್ದೀರಿ ಅಂತ, ಎಷ್ಟು ಟೋಟಲಿ ನೀವು ದಿವಾಳಿ ಆಗಿದ್ದೀರಿ ಅಂತ ಅರ್ಥ. ಅವರ ತಾಯಿಯನ್ನು ತಂದು ನೀವು ಕೃತಕವಾಗಿ ಮಾತಾಡಿಸ್ತೀರಿ. ಆ ತಾಯಿಗೂ ಗೊತ್ತಾಗಬೇಕು. ಆ ಕೈ ಕೀರ್ತಿ ಮತ್ತೊಬ್ಬರು ಯಾರು ಎರಡು ಜನರನ್ನು ಕೊಂದಿದ್ದಾರೆ, ಕೊಂದಿದ್ದಾನೆ ಸುಹಾಸ್, ಇನ್ನೊಬ್ಬರ ಹೆಸರು ಮರ್ತಾಯಿತು. ಅವರಿಬ್ಬರು ತಾಯಿ ತಾಯಿ ಅಲ್ವಾ? ನೀವು ಕೊಲ್ಲುವಾಗ ಕರಳು, ಮಾತೃ ಹೃದಯ ಏನಿರುವುದಿಲ್ವಾ? You what is this? ಇವತ್ತು ಇಡೀ ಸಮಾಜ ಆರಾಮ ಇದೆ, ಇಡೀ ಸಮಾಜ ಸೈಲೆಂಟ್ ಆಗಿದೆ. ಹೀಗೆ ಇರುವಾಗ ನಿಮ್ಮದೇ ಬರೀ ಇದೆ ವರ್ಷ ಇಡೀ ಪ್ರವೋಕ್ ಮಾಡೋದು, ಗಲಾಟೆ ಮಾಡಿಸೋದು, ಹೋರಾಟ ಮಾಡೋದು, ಬೇರೆ ಕೆಲಸವೇ ಇಲ್ಲ ನಿಮಗೆ. ಎಷ್ಟು ಜನರನ್ನು ಬಲಿ ಕೊಡ್ತೀರಿ ಮಿಸ್ಟರ್ ಅಶೋಕ್? ಎಷ್ಟು ಜನರ ಬಲಿ ಕೊಡ್ತೀರಿ B J P ಸಂಘ ಪರಿವಾರದವರು? ಇನ್ನು ಹೀಗೆ ಅಮಾಯಕರನ್ನು ಅರುಣ್ ಪುತ್ತಿಲ ಅವರನ್ನು ಸಂಪೂರ್ಣವಾಗಿ ಬಳಸಿಕೊಂಡ್ರು. ಅವರನ್ನು ಒಂದು ಕಡೆ ಹೀರೋ ಅಂತ ಮಾಡಿದರು, ಆಮೇಲೆ ವಿಲನ್ ಮಾಡಿದ್ದು ಇವರೇ. ದೇವಸ್ಥಾನದ ಕಾಣಿಕೆ ಡಬ್ಬಿಯ ಕಳ್ಳ ಅಂತ ಪ್ರಭಾಕರ್ ಭಟ್ರು ಕರೀತಾರೆ. ಇವರು ಡಿ ವಿ ಸದಾನಂದ ಗೌಡರು ನಿನ್ನೆ ಗುಗು ಮುಗುಮ್ಮಾಗಿ ಇಲ್ಲಿ ಬಂದು ಕೂತ್ಕೊಂಡಿದ್ರಲ್ಲ ಪತ್ರಿಕಾಗೋಷ್ಠಿಯಲ್ಲಿ. Mister D V Sadananda Gowda, ಅರವತ್ತು ಜನರ ಮೇಲೆ ನೀವು ಎಫ್ I R ಹಾಕ್ಸಿದ್ದೀರಿ ಸತ್ಯನಾರಾಯಣ ಪೂಜೆ ಮಾಡುವವರ ಮೇಲೆ. Have a sense to speak. ಏನಾದ್ರು ತಲೆಯಲ್ಲಿ ಉಂಟಾ? ಪುತ್ತಿಲ ಹೇಳ್ತಾರೆ, ನನ್ನನ್ನು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದರೆ ಎನ್ಕೌಂಟರ್ ಮಾಡ್ತಿದ್ರಿ ನೀವು ಅಂತ. ನಾನು ಹೇಳಿದ್ದಲ್ಲ, Congress ನವ್ರು ಹೇಳಿದ್ದಲ್ಲ. ಎಂಥದ್ರಿ ಇದು ನಾಟಕ ನಿಮ್ಮದು? ನಿಮಗೆ ಬೇಕಾದಾಗ ಹೀರೋ, ನಿಮಗೆ ಬೇಡದಾಗ ವಿಲನ್ನು, ನಿಮಗೆ ತಿರಸ್ಕೃತ ಆದಾಗ ಅವನ ಹೆಣ ಬೀಳಿ ಹೇಳುವ ಸ ವಿಷಯವು ನಿಮ್ಮದು. ನೀವು ಪ್ರಭಾಕರ್ ಭಟ್ರೇ ಹೇಳಿದ್ದು ಇದನ್ನು, ಡೈಲಾಗನ್ನು ಇವರೇ ಹೇಳಿದ್ದು, ಇವರೇ ಮಾಡೋದು, ಎಲ್ಲವೂ ನೀವೇ ಮಾಡೋದು. ಮತ್ತು ಯಾರ್ಯಾರು ಅನ್ನೋದು ಎಳೆದು ತರೋದು, ಸುಮ್ಮನೆ ದೂರ ಕೂತ್ಕೊಂಡು ಇರುವಂಥ Congress ಸಿಗರನ್ನು ಎಳೆದು ತರೋದು. ನೀವು ಆನ್ಸರ್ ಮಾಡಿ, ನೀವು ಡಿಸ್ಕಸ್ ಮಾಡಿ, ನೀವು ಸರಿಯೋ ಪ್ರಭಾಕರ್ ಭಟ್ರು ಸರಿಯೋ, ಪುತ್ತಿಲ ಹೇಳಿದ್ದು ಸರಿಯೋ, ನೀವು ಚರ್ಚೆ ಮಾಡಿ ನೋಡುವ. ಮುಸ್ಲಿಂ ಮತೀಯವಾದಿ ಗುಂಪು S D P I ಮತ್ತು ಅದಕ್ಕೆ ಸಂಬಂಧಪಟ್ಟ ಗುಂಪುಗಳು ಅಷ್ಟೇ. ನೀವೇನು ಮಾಡ್ತಾ ಇದ್ದೀರಿ? ಪ್ರತಿಕಾರ ಪ್ರತಿ ಅವರು ನಮಗೆ, ಅಯ್ಯೋ ಅವರು ನಿಮಗೆ ಮಾಡಿದರೆ ಕಾನೂನುಬದ್ಧ ಸಂವಿಧಾನಬದ್ಧ ಹೋರಾಟ. ನೀವು ಹಿಂಸೆಗಿಳಿತಾ ಇರೋದ್ರೆ ಅವರು ನೀವು ಒಂದೇ. ಮತ್ತು ಎನ್ ಐ, ನನಗೆ ಈ ಎರಡು ಕೇಸಲ್ಲಿ ಎನ್ ಐ ಭಾರಿ ಗಲಾಟೆ ಮಾಡಿದರು ಇವರು, ಪ್ರವೀಣ್ ನೆಟ್ಟಾರ್ ಮತ್ತು ಸುಹಾಸ್. ನನಗೆ ಒಂದು ಸಂಶಯ ಉಂಟು, ಏನಂದರೆ ಈ ಎರಡು ಘಟನೆಗಳಿಗೆ ಮಾತ್ರ ಎನ್ ಐ ಅನ್ನು ಪ್ರೆಷರ್ ಹಾಕಿ ಕೊಟ್ಟದ್ದು ಯಾಕೆ, ಉಳಿದದ್ರ ಬಗ್ಗೆ ಮಾತೇ ಆಡಲಿಲ್ಲ. ಈಗ ಹಿಂದೂಗಳೇ ಹಿಂದೂಗಳನ್ನು ಕೊಂದದ್ದುಂಟು. ಯಾರು? ವಿನಾಯಕ ಬಾಳಿಗ ಪ್ರಕರಣ, ನರೇಶ್ ಶೆಣೈ ಆ್ಯಂಡ್ ಆರೋಪಿ. ಅದು ಬಿಡಿ, ಹಿಂದೂಗಳೇ ಹಿಂದೂಗಳು ಕೊಂಡದ್ದು ಇಂಟರ್ನ್ಯಾಷನಲ್ ಅಲ್ಲ ಅಂತ ಹೇಳ್ಬೋದು. ಆದರೆ ಅದ್ರ ಹಿಂದೆ ಯಾರಿದ್ದಾರೆ ಹೇಳಿ ಅದಕ್ಕೆ ಎನ್ ಐ ಎ ತನಿಖೆಗೆ ನೀವು ಆಗ್ರಹ ಮಾಡ್ಬೋದಿತ್ತಲ್ಲ. ವಿನಾಯಕ್ ಬಾಳಿಗ ನಿಮ್ಮದೇ ಕಾರ್ಯಕರ್ತ. ಅದರ ಜೊತೆಗೆ ಅದು ಬಿಡಿ, ಹಿಂದೂಗಳು ಹಿಂದೂಗಳನ್ನು ಕೊಂದದ್ದು ಬಿಟ್ಟು ಅನೇಕ ಕೇಸುಗಳು, ಉದಾಹರಣೆಗೆ ದೀಪಕ್ ರಾವ್ ಸುರತ್ಕಲ್, ಮತ್ತು ಕಲ್ಲಡ್ಕದಲ್ಲಿ ಒಬ್ಬ RSS ಸ್ವಯಂ ಸೇವಕ, ಆ ಹುಡುಗನ ಕೊಲೆ ಪ್ರಕರಣ ಅಂಥದ್ದು ಮುಸ್ಲಿಮರು ಕೊಂದದ್ದು ಅಂಥದ್ದು ತುಂಬ ಇದೆ. ಅದನ್ನು ಯಾಕೆ ನೀವು ಎನ್ ಐ ಎಗೆ ಕೊಡೋದಿಲ್ಲ? ಪ್ರವೀಣ್ ನೆಟ್ಟಾರು ಮತ್ತು ಸುಹಾಸ್ ಕೊಲೆಯ ಹಿಂದೆ ಯಾವುದೋ ಒಂದು ರಹಸ್ಯ ಇದೆ. ಆ ರಹಸ್ಯವನ್ನು ಮುಚ್ಚಿ ಹಾಕಲಿಕ್ಕೆ ಇವರು ಎನ್ ಐ ಎಗೆ ಕೊಟ್ಟದ್ದು. ಆ ರಹಸ್ಯ ಹೊರಗೆ ಬರಬಾರ್ದು. ಸ್ಥಳೀಯ ಪೊಲೀಸರು ಫುಲ್ ಇನ್ವೆಸ್ಟಿಗೇಷನ್ ಮಾಡಿದರೆ ಸಿಕ್ಕಾಕೊಳ್ತೇವೆ. ಯಾಕೆಂದರೆ ಮಾಡಿಸಿದ ಕೈ ಉಂಟಲ್ಲ, N I A N I ಹೇಳ್ತಾರಲ್ಲ. ಈಗ ಕೇಳ್ತೇನೆ ನಾನು, ಪ್ರವೀಣ್ ನೆಟ್ಟಾರು ಕೊಲೆ ಪ್ರಕರಣದಲ್ಲಿ ನಳಿನ್ ಕುಮಾರ್ ಅವರ ಮೇಲೆ ಹಲ್ಲೆ ಮಾಡಲಿಕ್ಕೆ ಯಾಕೆ ಪ್ರಯತ್ನ ಮಾಡಿದೇಳಿ ಎನ್ ಐ ತನಿಖೆ ಮಾಡಿದ? ಅಲ್ಲಿ ನಾ ಸೀತಾರಾಮ್ ಆರ್ ಎಸ್ ಎಸ್ನ ಒಬ್ಬ ಪ್ರಚಾರಕ್ಕೆ ಹೋಗಿ ಭಾಷಣ ಮಾಡಿದಾರಲ್ಲ, ಅದು ತನಿಖೆ ಆಗಿದಾ? ಹರೀಶ್ ಪೂಂಜಾ ಹೋಗಿ ಏನು ಹೀಗೋ ಹೀಗೋ ಅಂತೇಳಿ ಒಂದು ಮೆರವಣಿಗೆಯಲ್ಲಿ ಹೋಗುವಾಗ ಬರುವಾಗಲೇ ಮಾಡಿದ್ದು video ಬಂತು, ತನಿಖೆ ಮಾಡಿದಾರಾ? ಪ್ರವೀಣ್ ನೆಟ್ಟಾರನ್ನೇ ಸೆಲೆಕ್ಟ್ ಮಾಡಿಕೊಂಡು ಕೊಂದದ್ದು ಯಾಕೆ ಅಂತೇಳಿ ತನಿಖೆ ಆಗಿದ? ಹಾಗಾಗಿ ನನಗೆ ಅನ್ನಿಸೋದು ಇವರು N I A N I ಹೇಳೋದ್ರ ಹಿಂದೆ ಏನೋ ಒಂದು ಮಸಲತ್ತಿದೆ ಹೇಳುವ ಸಂಶಯ ನನಗೆ ಬರ್ತಾ ಇದೆ. B J P ಸಂಘ ಪರಿವಾರ ಉತ್ತರ ಕೊಡೋದಾದರೂ ಕೊಡ್ಬೋದು, ಅಥವಾ ಪೊಲೀಸ್ ಇಲಾಖೆ ಈಗ ಕ ಸ್ಟೇಟ್ ಪೊಲೀಸ್ ಏನು ಮಾಡುವಾಗಿಲ್ಲ, ಅವರು ತಗೊಂಡೋಗ್ತಾರೆ ಪ್ರಕರಣವನ್ನು. ನಮಗೆ ಜನರಿಗೆ ಸಂಶಯ ಬರೋದಿಲ್ವಾ? ಇದೆರಡೇ ಪ್ರಕರಣ ಯಾಕೆ? ಉತ್ತರ ಕೊಡಿ. Paresh Mestan case C B I ಏನಾಯಿತು ನಿಮ್ಮ ಗೌರ್ಮೆಂಟೇ ಇರುವಾಗ? ಲಾಲ್ ಬಹದ್ದೂರ್ ಶಾಸ್ತ್ರಿಗೆ ಹೋಗ್ತಾರೆ ಇವರು, ನೇತಾಜಿ ಸುಭಾಷ್ ಚಂದ್ರ ಬೋಸ್ ಅವರ ಮರಣದ ವಿಷಯಕ್ಕೆ ಹೋಗ್ತೀರಿ. ಡಾಕ್ಟರ್ ಚಿತ್ತರಂಜನ್ರು ನೀವು ಸಿ ಬಿ ಐ ಇರುವಾಗ ಫೈಲ್ ಓಪನ್ ಮಾಡಿದಿರ ನೀವು ಭಟ್ಕಳ? ಯಾರೋ ಒನ್ ಮ್ಯಾನ್ ಆರ್ಮಿ ಕೊಂದದ್ದು ಅಂತ ಗುಸು ಗುಸು ಉಂಟಲ್ಲ, ಅದರ ತನಿಖೆ ಮಾಡ್ತೀರಾ ಎನ್ ಐ ಎ? ನೋಡಿ, ಜನರಿಗೆ ಬೇಸತ್ತೋಗಿದೆ. congress ಮಾರಲಿ ನಮಗೆ ಪರ್ಫೆಕ್ಟ್ ಇದೆ. ನಿಮ್ಮ ಯಾವ ಕೊಲೆ ಪ್ರಕರಣದಕ್ಕೂ ನಮಗೂ ನಾವು ಇಲ್ಲ, ನಮ್ಮ ಹುಡುಗರು ಇಲ್ಲ. ಇದು ಇರೋದು ಎರಡು ಔಟ್ಫಿಟ್ಟು, ನೀವು ಅವರು ಹೊಡ್ಕೊಳ್ಳೋದು. ಎಷ್ಟಂತ ಹೊಡ್ಕೊಳ್ತೀರಿ? ಸಾಕು, ನಿಲ್ಲಿಸಿ, ಬೇರೆ ಕೆಲಸ ನೋಡಿ. ಅದಕ್ಕೋಸ್ಕರ ಹೇಳೋದು, ಇದೆಲ್ಲವಕ್ಕೂ ನಾವು ಜನರ ಎದುರಿಗೆ ಇಡ್ತೇವೆ, ಜನ ಥಿಂಕ್ ಮಾಡಿ. Congress Congress ಯಾವ ಕೊಲೆ ಪ್ರಕರಣದಲ್ಲಿ ಕಾಂಗ್ರೆಸ್ನವ್ರು ಹೋಗಿದ್ದಾರಾ? ಏ ನಾವು ಮುಸ್ಲಿಮರನ್ನು ಸೇರಿಸಿ ಭಾಷಣ ಮಾಡಿ ಪ್ರವೋಕ್ ಮಾಡಿದ್ದುಂಟಾ? ಇಲ್ಲ, ನಾವು ನಮಗೆ ಸಂಬಂಧವೇ ಇಲ್ಲ ಇದು. ಹಾಗಾಗಿ ಇದನ್ನು Dakshina kannada ಜಿಲ್ಲೆಯಲ್ಲಿ ಜನ ಇವರನ್ನು ಸಂಪೂರ್ಣ ತಿರಸ್ಕಾರ ಮಾಡುವ ಕಾಲಘಟ್ಟ ಬಂದೇ ಬರ್ತದೆ. ಇವರ ನಾಟಕ ಬಹಿರಂಗ ಆಗ್ತದೆ.
Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸ್ಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನ ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.